ಲೋಕರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಕೂಟವನ್ನು ಏರ್ಪಡಿಸಿ ಸತ್ತವರಿಗಾಗಿ ಪ್ರಾರ್ಥನೆ ಮಾಡಬಹುದಾ ಎಂಬ ಅಂಶವನ್ನು ಮಾತನಾಡ್ತಾ ಇದ್ದೀನಿ. B B T H first ಇಯರ್ಗೆ ಸಂಬಂಧಪಟ್ಟಂಥ ಅಂಶ ಇದು. ಮತ್ತೊಂದು ಸಾರಿ ಕೇಳಿ, ಕೂಟವನ್ನು ಏರ್ಪಡಿಸಿ ಸತ್ತವರಿಗಾಗಿ ಪ್ರಾರ್ಥನೆ ಮಾಡಬಹುದಾ ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಪ್ರಿಯರಾದ ದೇವರ ಮಕ್ಕಳಿರ, ಕ್ರೈಸ್ತ ಸಮಾಜದಲ್ಲಿ ಈ ಕೂಟಗಳು ನಡೀತಾ ಇರುತ್ತೆ. ಯಾವ ಕೂಟ ಅಂತ ನೋಡುವಾಗ, ಯಾರಾದರೂ ಮರಣ ಹೊಂದಿದಾಗ ಮನೆಯಲ್ಲಾಗಿರ್ಬೋದು, ಇಲ್ಲಾಂದರೆ ಸಭೆಯಲ್ಲಿ ಆಗಿರ್ಬೋದು, ಮರಣ ಹೊಂದಿದಾಗ ಪ್ರಾರ್ಥನೆ ಕೂಟಗಳು ನಡೀತಾ ಇರುತ್ತೆ. ಪ್ರಾರ್ಥನೆ ಕೂಟಗಳು ನಡಿಬೇಕು, ಪ್ರಾರ್ಥನೆ ಕೂಟಗಳು ನಡಿಬೇಕು. ಆದರೆ ಆ ಕೂಟದಲ್ಲಿ ಸತ್ತವರಿಗಾಗಿ ಪ್ರಾರ್ಥನೆ ಮಾಡಬಹುದಾ ಅಂತ. ಕೂಟಗಳು ಮಾಡಬಾರ್ದು ಅಂತ ನನ್ನ ಉದ್ದೇಶ ಅಲ್ಲ. ಸಭೆಗಳನ್ನು ಏರ್ಪಡಿಸಿ ಅಲ್ಲಿ ದೇವರ ಸಂದೇಶವನ್ನು ಕೊಟ್ಟು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ನಡಿಬೇಕು. ಆದರೆ ಸತ್ತವರಿಗಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾರಲ್ಲ, ಅದು ವಾಕ್ಯದ ಪ್ರಕಾರ ಸರಿನಾ ತಪ್ಪ ಎಂಬ ಸಂಗತಿಯನ್ನು ಈ ದಿನ ನಾವು ತಿಳ್ಕೊಳ್ಬೇಕು. ಪ್ರಾರ್ಥನೆ ಕೂಟಗಳು ಪ್ರಿಯರ ದೇವರ ಮಕ್ಕಳಿರ ಪ್ರತಿ ವಾರ ನಡೆಯುತ್ತೆ, ಪ್ರತಿ ದಿನಗಳು ನಡೆಯುತ್ತೆ, ಮನೆಯಲ್ಲಿ ನಡೆಯುತ್ತೆ, ಇಲ್ಲ ಹೊರಗಡೆ ನಡೆಯುತ್ತೆ, ಅವರವರ ಅನುಕೂಲದ ರೀತಿಯಲ್ಲಿ ನಡೆಯುತ್ತೆ. ಕೆಲವರು ಬರ್ತ್ಡೇ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡಿಕೊಂಡು ಪ್ರಾರ್ಥನೆ ಕೂಟ ಇಟ್ಕೊಳ್ತಾರೆ. ಕೆಲವರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಇನ್ನು ಕೆಲವರು ಇನ್ನೊಂದು ರೀತಿಯಲ್ಲಿ ಕೂಟಗಳನ್ನು ಏರ್ಪಾಟು ಮಾಡಿಕೊಂಡು ದೇವರನ್ನ ಘನಪಡಿಸ್ತಾ ಇರ್ತಾರೆ, ದೇವರ ಸುವಾರ್ತೆಯನ್ನು ಸಾರ್ತಾ ಇರ್ತಾರೆ, ಒಟ್ಟಿನಲ್ಲಿ ದೇವರನ್ನ ಮಹಿಮೆ ಪಡಿಸ್ತಾ ಇರ್ತಾರೆ.
ಅದೇ ಪ್ರಕಾರ ಮರಣ ಹೊಂದಿದಾಗ ಎರಡು ಉದ್ದೇಶಗಳಿರುತ್ತೆ. ಒಂದು, ದೇವರನ್ನು ಮಹಿಮೆ ಪಡಿಸಬೇಕು, ದೇವರ ಜ್ಞಾನವನ್ನು ಎಲ್ಲರಿಗೆ ತಿಳಿಯಪಡಿಸಬೇಕು ಎಂಬ ಉದ್ದೇಶದಿಂದ ಒಂದು ಪ್ರಾರ್ಥನೆ ಕೂಟ ನಡೆಯುತ್ತೆ. ಮತ್ತೊಂದು ರೀತಿಯಲ್ಲಿ ಯಾರು ಮರಣ ಹೊಂದಿದ್ದಾರೋ ಅವರನ್ನು ನೆನಪು ಮಾಡಿಕೊಳ್ಳೋದಕ್ಕೆ, ಜ್ಞಾಪಕ ಮಾಡಿಕೊಳ್ಳೋದಕ್ಕೆ ಕೂಟವನ್ನು ಏರ್ಪಾಟು ಮಾಡ್ತಾರೆ. ಗಮನಿಸ್ಬೇಕು ಪ್ರಿಯರ ದೇವ್ರ ಮಕ್ಕಳಿರು, ಪ್ರತಿಯೊಬ್ಬರು ಕೂಡ ಗಮನ ಕೊಟ್ಟು ಕೇಳಬೇಕು. ಯಾಕೆಂದರೆ ನಮ್ಮವರು ಕೇಳೋ ಸ್ಥಿತಿಯಲ್ಲಿಲ್ಲ. ಟೈಟಲ್ ನೋಡಿ ಈ ಥರ ಇರ್ಬೋದು, ಆ ಥರ ಇರ್ಬೋದು ಅಂತೇಳಿ ಅಂದಾಜು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಮನಸ್ಸು ಕೊಟ್ಟು ಕೇಳಿದಾಗ ಕೆಲವು ವಿಷಯಗಳು ಅರ್ಥ ಆಗುತ್ತೆ. ಎಲ್ಲ ಸಮಾಜದಲ್ಲಿ ನೋಡಿ, ಇವಾಗ ಅನ್ಯರ ಸಮಾಜ, ಅನ್ಯರ ಸಮಾಜದಲ್ಲಿ ಯಾರಾದರೂ ಮರಣ ಹೊಂದಿದಾಗ ಅವರು ಕೂಡ ಏನು ಮಾಡ್ತಾರೆ, ಅವರು ಕೂಡ ಮಾಡುವಂಥದ್ದು ಏನಪ್ಪ ಅಂತ ನೋಡುವಾಗ ಮೂರು ದಿನ ಕಾರ್ಯಕ್ರಮ, ಇಲ್ಲಾಂದರೆ ಒಂಬತ್ತು ದಿನ ಕಾರ್ಯಕ್ರಮ, ಹನ್ನೊಂದು ದಿನ ಕಾರ್ಯಕ್ರಮ, ಇಲ್ಲಾಂದರೆ ಇಪ್ಪತ್ತೊಂದು ದಿನ ಕಾರ್ಯಕ್ರಮ, ಆನಂತರ ಪ್ರತಿ ವರ್ಷ ಕೂಡ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನೆನಪು ಮಾಡಿಕೊಂಡು ಅವ್ರು ಏನೇನು ಊಟ ಮಾಡ್ತಾ ಇದ್ದರು ಆ ಊಟವನ್ನು ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನು ಫೋಟೋ ಮುಂದೆ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಸಮಾಧಿ ಬಳಿಯಲ್ಲಿ ತಗೊಂಡೋಗಿ ಬದುಕಿರುವಾಗ ಅವ್ರು ಏನೇನು ಊಟ ಮಾಡ್ತಾ ಇದ್ರು ಅದನ್ನು ತಗೊಂಡೋಗಿ ಸಮಾಧಿ ಬಳಿಯಲ್ಲಿ ಇಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಸತ್ತ ಮೇಲೆ ಮೂರು ದಿನ ಕಾರ್ಯಕ್ರಮ ಅಂತಾರೆ, ಇಲ್ಲಾಂದರೆ ಐದು ದಿನ ಕಾರ್ಯಕ್ರಮ ಅಂತಾರೆ, ಇಲ್ಲಾಂದರೆ ಒಂಬತ್ತು ದಿನ ಕಾರ್ಯಕ್ರಮ ಅಂತಾರೆ, ಹನ್ನೊಂದು ದಿನ ಕಾರ್ಯಕ್ರಮ ಅಂತ ಹೇಳ್ಕೊಳ್ತಾರೆ. ಸತ್ತೋಗಿರುವಂಥ ವ್ಯಕ್ತಿ ಏನೇನು ಊಟ ಮಾಡ್ತಾ ಇದ್ದ ಅಂತೇಳಿ ನೆನಪು ಮಾಡಿಕೊಂಡು ಮನೇಲಿ ನೋಡಿರ್ತಾರಲ್ವ, ಸಂಬಂಧಿಕರು ನೋಡಿರ್ತಾರೆ, ಮಕ್ಕಳಾಗಿರ್ಬೋದು ಇಲ್ಲಾಂದರೆ ಹಿರಿಯರಾಗಿರ್ಬೋದು ನೋಡಿರ್ತಾರೆ. ಇಂಥದ್ದಂದರೆ ನಮ್ಮ ತಂದೆ ಇಷ್ಟ, ಇಂಥದ್ದು ಬಹಳ ಇಷ್ಟಪಡ್ತಾ ಇದ್ದ, ಕುಡಿತಾ ಇದ್ದ, ಇಲ್ಲಾಂದರೆ ಈ ಥರ ಅಂತೇಳಿ ಕೆಲವು ಪದಾರ್ಥಗಳು. ಪ್ರಿಯರ ದೇವ್ರ ಮಕ್ಕಳಿರ, ಬ್ರ್ಯಾಂಡಿ ಕುಡಿದ್ರೆ ಬ್ರ್ಯಾಂಡಿ ಬಾಟಲು, ಇಲ್ಲಾಂದರೆ ಸಾರಾಯಿ ಕುಡಿದ್ರೆ ಸಾರಾಯಿ ಬಾಟಲು, ಇಲ್ಲಾಂದರೆ ಏನಾದರೂ ಮಾಂಸ ತಿನ್ನೋದು, ಬಹಳ ಮಾಂಸ ತಿನ್ನೋದಿದ್ರೆ ಸ್ವಲ್ಪ ಸ್ವಲ್ಪ ಮಾಂಸ, ಸ್ವೀಟ್ ತಿಂದರೆ ಎಂಥ ಸ್ವೀಟ್ ತಿಂತಾಯಿದ್ರು, ಅವ್ರು ಏನು ಇಷ್ಟಪಡ್ತಾಯಿದ್ರು ಅದು ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ಪ್ಲೇಟಲ್ಲಿ ಹೋಗಿ ಅಲ್ಲಿ ಸಮಾಧಿ ಬಳಿಯಲ್ಲಿಟ್ಟು ಪ್ರಿಯರ ದೇವ್ರ ಮಕ್ಕಳಿರ ಒಂದು ರೀತಿಯಲ್ಲಿ ನಮಸ್ಕಾರ ಮಾಡಿ ಬರುವಂಥದ್ದು ನಡೀತಾ ಇರುತ್ತೆ. ಅದೇ ಪ್ರಕಾರ ಕ್ರೈಸ್ತರ ಬಳಿಯಲ್ಲಿ ಕೂಡ ಏನು ಮಾಡ್ತಾರಂತ ನೋಡುವಾಗ, ವರ್ಷಕ್ಕೊಂದು ಸಾರಿ ಹೋಗಿ ಸಮಾಧಿ ಬಳಿಯಲ್ಲಿ, ಕೆಲವರು ಎಲ್ಲರಲ್ಲ, ವರ್ಷಕ್ಕೊಂದು ಸಾರಿ ಹೋಗಿ ಸಮಾಧಿ ಬಳಿಯಲ್ಲಿ ಮತ್ತು ಅಲ್ಲಿ ಪ್ರಾರ್ಥನೆ ನಡೀತಾ ಏನು ಮಾಡ್ತಾರ ಅಂತೇಳಿ ನೋಡುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಡೆಸ್ತಾ ಇರ್ತಾರೆ. ಇನ್ನು ಕೆಲವರು ಮರಣ ಹೊಂದಿದಾಗ ಪ್ರಾರ್ಥನೆ ಮಾಡ್ತಾರೆ. ಏನು ಪ್ರಾರ್ಥನೆ ಮಾಡ್ತಾರೆ ಅಂತ ನೋಡುವಾಗ, ದೇವರೇ ಇವರ ಆತ್ಮಗಳನ್ನು ನೀವು ಸೇರಿಸ್ಕೊಳ್ಳಿ ದೇವರೇ, ದೇವರೇ, ಇವರ ಆತ್ಮಗಳನ್ನು ನೀವು ಸೇರಿಸಿಕೊಳ್ಳಿ ದೇವರೇ, ಇವರ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ಇವರ ಆತ್ಮಕ್ಕೆ ನೆಮ್ಮದಿ ಕೊಡಿ ದೇವರೇ ಅಂತೇಳಿ ಇವರು ಕೇಳುವಂಥದ್ದು ನಡೆಯುತ್ತೆ ಪ್ರಾರ್ಥನೆಯಲ್ಲಿ. ಮರಣ ಹೊಂದಿದವರು ಯಾರಪ್ಪ ಅಂತ ನೋಡುವಾಗ ಸೇವಕರು ಇರ್ಬೋದು, ಸೇವಕರು ಇರ್ಬೋದು, ವಿಶ್ವಾಸಿಗಳಿರ್ಬೋದು, ಆನಂತರ ವಿಶ್ವಾಸಿ ಹೆಸರಿನಲ್ಲಿ ಲೋಕದ ರೀತಿಯಲ್ಲಿ ಜೀವಿಸಿದವರು ಇರ್ಬೋದು. ಮೂರು ಅಂದರೆ ವಿಧ ವಿಧವಾದಂಥ ಮನುಷ್ಯರಿರ್ತಾರೆ. ಭಕ್ತರು ಇರ್ತಾರೆ, ಭಕ್ತಹೀನರು ಇರ್ತಾರೆ, ಲೋಕದ ರೀತಿಯಲ್ಲಿ ಇದ್ದವರು ಇರ್ತಾರೆ, ಎಲ್ಲ ಗುಂಪಿರುತ್ತೆ. ಸಭೆಯಲ್ಲಿ ಬರುವಂಥವ್ರು ಎಲ್ಲರೂ ಕೂಡ ಭಕ್ತರಲ್ಲ. ಭಕ್ತರಂದರೆ ಬೈಬಲ್ ಪ್ರಕಾರ ಇದ್ದಂಥ ಭಕ್ತರು ಇರ್ತಾರಲ್ಲ, ಬೈಬಲ್ ಪ್ರಕಾರ ಯಾರು ಜೀ ನೋಡಿ, ಬೈಬಲ್ ಪ್ರಕಾರ ಇದ್ದಾರೆ ನೋಡಿ, ವಾಕ್ಯದ ಪ್ರಕಾರ ಯಾರು ನಡ್ಕೊಳ್ತಾರೋ ಅವರು ನಿಜವಾದ ಭಕ್ತರಾಗ್ತಾರೆ. ವಾಕ್ಯಕ್ಕೆ ಭಿನ್ನವಾಗಿ ಮಾತನಾಡುವಂಥದ್ದು, ಭಿನ್ನವಾಗಿ ಜೀವಿಸುವಂಥದ್ದು ಇದ್ದರೆ ಅವರು ಭಕ್ತರಾಗಲ್ಲ, ಅವರು ಮೂಢ ಭಕ್ತರಾಗ್ತಾರೆ. ದೇವರು ಮೆಚ್ಚುವಂಥ ರೀತಿಯಲ್ಲಿ ಭಕ್ತರಲ್ಲ. ಆದ್ದರಿಂದ ಪ್ರಿಯರ ದೇವ್ರ ಮಕ್ಕಳಿರ, ವಿಧ ವಿಧವಾದಂಥ ಭಕ್ತರಿರ್ತಾರೆ. ಈ ವಿಧ ವಿಧವಾದಂಥ ಮೂಢ ಭಕ್ತಿಯಲ್ಲಿದ್ದಂಥವರು ಮರಣ ಹೊಂದುತ್ತಾರೆ. ಮರಣ ಹೊಂದಿದಾಗ ಫಾದರ್ಸ್ರವರಾಗಿರ್ಬೋದು, ಇಲ್ಲಾಂದರೆ ಪಾಸ್ಟರ್ಸ್ರವರಾಗಿರ್ಬೋದು, ಇಲ್ಲಾಂದರೆ ಸೇವಕರಾಗಿರ್ಬೋದು, ಇವ್ರು ನಿಂತ್ಕೊಂಡು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಏನು ಮಾಡ್ತಾರೆ ಪ್ರಾರ್ಥನೆ ಅಂತ ನೋಡುವಾಗ, ದೇವರೇ ಇವರ ಆತ್ಮಗಳನ್ನು ಸೇರಿ ಸೇರಿಸಿಕೊಳ್ಳಿ ದೇವರೇ, ದೇವರೇ ಇವರು ನಿಮಗೋಸ್ಕರ ಬದುಕಿದ್ದಾರೆ ದೇವರೇ, ನಿಮಗೋಸ್ಕರ ಜೀವಿಸಿದ್ದಾರೆ, ಇವರನ್ನು ನೀವು ಸೇರಿಸ್ಕೊಳ್ಳಿ ದೇವರೇ, ಇವ್ರ ಕುಟುಂಬಕ್ಕೆ ನೆಮ್ಮದಿ ಕೊಡಿ ಅಂತೇಳಿ ಈ ರೀತಿ ಹೇಳ್ತಾರೆ. ಆನಂತರ ಈ ಆತ್ಮವನ್ನು ನೀವು ಸೇರಿಸ್ಕೊಂಡು ಈ ಆತ್ಮಕ್ಕೆ ನೆಮ್ಮದಿ, ಶಾಂತಿ, ಸಮಾಧಾನ ಕೊಡಿ ದೇವರಂತೇಳಿ ಹೀಗೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ನೋಡಿ, ಎಲ್ಲ ಸಮಾಧಿ ಕಾರ್ಯಕ್ರಮಗಳಲ್ಲಿ ಸತ್ತವರ ಬಳಿಯಲ್ಲಿ ನಡೆದಂಥ ಪ್ರಾರ್ಥನೆಗಳು ಹೀಗೇನೆ ಇರುತ್ತೆ. ಹೆಚ್ಚಾಗಿ ಎಲ್ಲೋ ಒಂದು ಕಡೆ ಒಳ್ಳೆ ರೀತಿಯಿಂದ ಪ್ರಾರ್ಥನೆ ನಡೆಯುತ್ತೆ, ಹೆಚ್ಚಾದ ಪ್ರಾರ್ಥನೆ ಹೀಗೇನೆ ಇರುತ್ತೆ. ಸತ್ತೋದವ್ರ ಬಳಿಯಲ್ಲಿ ಹೀಗೇನೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಹೀಗೆ ಪ್ರಾರ್ಥನೆ ಮಾಡಿದ್ರೆ ಅದು ವಾಕ್ಯದ ಪ್ರಕಾರ ಸರಿನಾ, ವಾಕ್ಯಕ್ಕೆ ಭಿನ್ನವಾಗಿದೆಯಾ ಅಂತೇಳಿ ನಾವು ಪರಿಶೋಧನೆ ಮಾಡಿಕೊಂಡು ಯಾವುದು ಸತ್ಯ ಇದೆಯೋ ಆ ಸತ್ಯವನ್ನು ನಾವು ಗ್ರಹಿಸ್ಕೊಳ್ಬೇಕು. ಪರವಾಗಿಲ್ಲ, ಯಾರನ್ನ ಯಾರು ಏನಂದ್ಕೊಂಡ್ರೆ ನಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ನಾವು ಮೋಸ ಹೋಗ್ತೀವಿ ಪ್ರಿಯರೇ. ಯಾಕೆಂದರೆ ಕೊನೆ ದಿನಗಳಲ್ಲಿದ್ದೀವಲ್ವ, ಕೊನೆ ದಿನಗಳಲ್ಲಿದ್ದಂಥ ನಾವು ಖಂಡಿತವಾಗಿ ನಾವು ದೇವರ ವಾಕ್ಯವನ್ನು ಪಾಲಿಸಬೇಕು. ನಮ್ಮಲ್ಲಿ ತಪ್ಪು ನಡೆದಾಗ ಸರಿಪಡಿಸ್ಕೋಬೇಕು. ಮರಣ ಹೊಂದಿದಾಗ ನೋಡಿ, ಸಮಾಧಿ ಮುಂದೆ ಇಲ್ಲ ಆ ಒಂದು ಶವದ ಪೆಟ್ಟಿಗೆ ಮುಂದೆ ತಲೆ ಬಾಗಿಸಿ ಪ್ರಾರ್ಥನೆ ಮಾಡುವಂಥದ್ದು. ದೇವರೇ ಈ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ದೇವರೇ ಈ ಆತ್ಮಕ್ಕೆ ನೆಮ್ಮದಿ ಕೊಡಿ ದೇವರೇ, ದೇವರೇ ಈ ಆತ್ಮಕ್ಕೆ ನೀವು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳಿ ದೇವರೇ, ಇವರನ್ನ ಸೇರಿಸ್ಕೊಳ್ಳಿ ದೇವರಂತೇಳಿ ಹೀಗೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಹೀಗೆ ಪ್ರಾರ್ಥನೆ ಮಾಡ್ಬೋದಾ? ಪ್ರಾರ್ಥನೆ ಕೂಟ ಇಟ್ಕೋಬೋದು. ಪ್ರಾರ್ಥನೆ ಕೂಟ ಇಟ್ಕೊಂಡ್ಮೇಲೆ ಯಾರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು ಅಂತ ನೋಡುವಾಗ, ಆ ಮನೆಯಲ್ಲಿ ಒಬ್ಬ ಮನುಷ್ಯನು ಖಾಲಿಯಾಗಿದ್ದಾನೆ, ತೀರೋಗಿದ್ದಾನೆ. ಒಬ್ಬ ಮನುಷ್ಯನು ತೀರೋದ್ಮೇಲೆ ಆ ಮನೆಯಲ್ಲಿ ಇದ್ದಂಥ ಜನರು, ಗಂಡನಾಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಕುಟುಂಬದಲ್ಲಿ ಇರ್ತಾರಲ್ವ, ಅವರು ಬಹಳ ದುಃಖದಲ್ಲಿರ್ತಾರೆ. ಬಹಳ ದುಃಖದಲ್ಲಿ, ವೇದನೆಯಲ್ಲಿ, ಬಾಧೆಯಲ್ಲಿ ಇರ್ತಾರೆ. ಬಾಧೆಯಲ್ಲಿದ್ದಂತಹ ಕುಟುಂಬವನ್ನು ಆದರಣೆ ಮಾಡಬೇಕು. ದುಃಖದಲ್ಲಿದ್ದಂತಹ ಕುಟುಂಬವನ್ನು ಆದರಣೆ ಮಾಡಬೇಕು, ಆದರಿಸಬೇಕು, ಅವ್ರನ್ನ ಪ್ರೋತ್ಸಾಹಿಸಬೇಕು, ಅವರನ್ನು ಆದರಿಸಬೇಕು, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಬೇಕೇ ವಿನಃ ಸತ್ತೋಗಿರುವಂಥವ್ರಿಗೋಸ್ಕರ ಪ್ರಾರ್ಥನೆ ಮಾಡುವಂಥ ಅವಶ್ಯಕತೆ ಇಲ್ಲ ಪ್ರಿಯರೇ. ಯಾರಿಗೋಸ್ಕರ ಪ್ರಾರ್ಥನೆ ಅಂತ ನೋಡುವಾಗ ಆ ಕುಟುಂಬದಲ್ಲಿ ಇದ್ದಂಥ ಸದಸ್ಯರಿರ್ತಾರಲ್ವೋ, ಮನೆಯಲ್ಲಿ ಯಾರಿರ್ತಾರೆ ಅವರೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಸತ್ತೋಗಿರುವಂತಹ ಆತ್ಮದಗೋಸ್ಕರ ಪ್ರಾರ್ಥನೆ ಮಾಡಬಾರ್ದು. ಒಂದು ವೇಳೆ ಸತ್ತೋಗಿರುವಂತಹ ಆತ್ಮದಗೋಸ್ಕರ ಪ್ರಾರ್ಥನೆ ಮಾಡಿದರೆ ಅವರ ಪಾಪದಲ್ಲಿ ನಾವು ಕೂಡ ಭಾಗಿಗಳಾಗಬೇಕಾಗತ್ತೆ. ಯಾಕೆಂದರೆ ಈ ಮನುಷ್ಯನು ಯಾವ ರೀತಿ ಬದುಕಿದ್ದಾನೋ ಏನೋ ನಮ್ಗೆ ಗೊತ್ತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಒಂದ್ಸಾರಿ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ಯೆರೆಮೀಯ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಕೊನೆ ತನಕ ನೋಡ್ಬೇಕು. ಯಾಕೆಂದ್ರೆ ಏನೇನು ಪ್ರಶ್ನೆಗಳಿದೆಯೋ ಆ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ಕೊನೆ ತನಕ ನೋಡಬೇಕು. ಇಪ್ಪತ್ತೆರಡನೇ ಅಧ್ಯಾಯ ಹತ್ತನೇ ವಚನ ನೋಡಿ. ಯೆರೆಮೀಯ ಗ್ರಂಥ ಯೆರೆಮೀಯ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಹತ್ತನೇ ವಚನ. ಸತ್ತವನಿಗಾಗಿ ಅಳಬೇಡಿರಿ, ಬಡುಕೊಳ್ಳಬೇಡಿರಿ, ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ ಅಳಿರಿ. ಅವನು ಅಂದರೆ ಸತ್ತೋದವನು ಇನ್ನೂ ಹಿಂದಿರುಗನು, ಜನ್ಮಭೂಮಿಯನ್ನು ನೋಡನು. ಹಿಂದಿರುಗನು, ಜನ್ಮಭೂಮಿಯನ್ನು ನೋಡನು. ಅಂದರೆ ಸತ್ತವನಿಗಾಗಿ ಅಳಬೇಡಿರಿ, ಬಡುಕೊಳ್ಳಬೇಡಿರಿ, ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ ಅಳಿರಿ. ಅವನು ಅಂದರೆ ಸತ್ತೋದವನು ಇನ್ನು ಹಿಂದಿರುಗನು, ಜನ್ಮಭೂಮಿಯನ್ನು ನೋಡನು. ಸತ್ತಂತ ಮನುಷ್ಯನು ಹಿಂದಿರುಗನು, ಜನ್ಮಭೂಮಿಯನ್ನು ನೋಡೋದಿಲ್ಲ. ಅಂದ್ರೆ ಪ್ರಿಯರಾದ ದೇವರ ಮಕ್ಕಳಿರ, ಯಾರಿಗೋಸ್ಕರ ಅಳ್ಬೇಕಂತೆ? ಒಂದು ವೇಳೆ ಹತ್ರೆ ಸತ್ತೋದವನಿಗೋಸ್ಕರ ಅಳಬೇಡಿರಿ, ಬಡುಕೊಳ್ಳಬೇಡಿರಿ. ಸೆರೆಯಾದವನಿಗೆ, ಸೆರೆಯಾದವನಂದ್ರೆ ಪಾಪ ಎಂಬ ಸೆರೆಯಲ್ಲಿದ್ದಾನಲ್ಲ, ಪಾಪ ಎಂಬ ಸೆರೆಯಲ್ಲಿದ್ದಾನಲ್ಲ, ಪಾಪ ಎಂಬ ಸೆರೆಯಲ್ಲಿ ಇದ್ದವನಿಗೋಸ್ಕರ ಏನ್ ಮಾಡ್ಬೇಕಂತೆ? ಅಳಬೇಕು, ಪ್ರಾರ್ಥನೆ ಮಾಡಬೇಕು. ದೇವರೇ, ಈ ಮನುಷ್ಯನನ್ನ ಕಾಪಾಡಿ ದೇವರೇ, ದೇವರೇ ಈ ಮನುಷ್ಯನಿಗೆ ನಾವು ವಾಕ್ಯ ಹೇಳ್ತಾ ಇದ್ದೀನಿ ದೇವರೇ, ಈ ಮನುಷ್ಯನನ್ನ ಕಾಪಾಡಿ ದೇವರೇ ಅಂತೇಳಿ ನಮ್ಮ ಜೊತೆಯಲ್ಲಿದ್ದಂಥ ಆತ್ಮಗಳಿಗೋಸ್ಕರ, ಸಹೋದರರಿಗೋಸ್ಕರ ನಾವು ಅಳ್ಬೇಕು. ಅಳ್ಬೇಕಂದ್ರೆ ಕಣ್ಣೀರು ಸುರಿಸ್ಕೊಂಡಿರ್ಬೇಕಂತಲ್ಲ, ಕಣ್ಣೀರು ಸುರಿಸ್ತಾ ಅಳ್ತಾ ಇರ್ಬೇಕಂತಲ್ಲ, ಅಂದ್ರೆ ಅವ್ರಿಗೋಸ್ಕರ ಪ್ರಯಾಸ ಪಡಬೇಕಂತ ಅರ್ಥ. ಅವ್ರಿಗೋಸ್ಕರ ಅಂದ್ರೆ ನಮ್ಮ ಸುತ್ತಮುತ್ತಲ ಇರುವಂಥ ಸಹೋದರರಿಗೋಸ್ಕರ ಪ್ರಯಾಸ ಪಡಬೇಕು.
ನಾವು ದೇವರ ವಾಕ್ಯವನ್ನು ತಿಳ್ಕೊಂಡು ರಕ್ಷಣೆ ಮಾರ್ಗದಲ್ಲಿ ಬಂದಿದ್ದೀವಿ ಅಂತ ತಿಳ್ಕೊಳ್ಳಿ. ದೇವರ ಮಾರ್ಗದಲ್ಲಿ ಬಂದಿರುವಂಥ ನಾವು, ರಕ್ಷಣೆ ಮಾರ್ಗದಲ್ಲಿ ನಡೆಯುತ್ತಿರುವಂಥ ನಾವು ಯಾರಿಗೋಸ್ಕರ ಪ್ರಯಾಸ ಪಡಬೇಕು? ಸೆರೆಯಲ್ಲಿ, ಯಾವ ಸೆರೆಯಲ್ಲಿ? ಪಾಪ ಎಂಬ ಸೆರೆಯಲ್ಲಿ ಇದ್ದವರನ್ನ ಕಾಪಾಡೋದಕ್ಕೆ ನಾವೇನ್ ಮಾಡಬೇಕು? ಪ್ರಯಾಸ ಪಡಬೇಕು ಅಂತ ಹೇಳ್ತಾರೆ ಪ್ರಿಯರೇ. ಆದರೆ ಸತ್ತೋರ್ಗೋಸ್ಕರ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಸತ್ತೋಗಿರ್ತಾರೆ ನೋಡಿ, ಸತ್ತೋರ್ಗೋಸ್ಕರ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆದರೆ ಸತ್ತಂತ ಕುಟುಂಬದವರು ಸತ್ತೋಗಿರ್ತಾರೆ ನೋಡಿ, ಅವರ ಮನೆಯಲ್ಲಿ ಪ್ರಾರ್ಥನೆ ಕೂಟ ಇರ್ತಾರೆ. ಖಂಡಿತವಾಗಿ ನಾವೆಲ್ಲರೂ ಹೋಗಬೇಕು, ಖಂಡಿತವಾಗಿ ನಾವೆಲ್ಲರೂ ಹೋಗಬೇಕು, ಖಂಡಿತವಾಗಿ ನಾವೆಲ್ಲರೂ ಸಭೆಯಾಗಿ ಕೂಡಬೇಕು, ಅಲ್ಲಿ ದೇವರನ್ನ ಆರಾಧಿಸಬೇಕು. ಅಲ್ಲಿ ಏನು ನಡಿಬೇಕು ಅಂತ ನೋಡುವಾಗ ಅಲ್ಲೇನು ಬೋಧನೆ ನಡಿಬೇಕು, ಪ್ರಾರ್ಥನೆ. ಪ್ರಾರ್ಥನೆ ಏನು? ಪ್ರಾರ್ಥನೆ ಏನಂತ ನೋಡುವಾಗ ಆ ಕುಟುಂಬದಗೋಸ್ಕರ, ಮರಣ ಹೊಂದಿರುವಂಥ ಆತ್ಮದಗೋಸ್ಕರ ಅಲ್ಲ, ಆ ಕುಟುಂಬದಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು ಪ್ರಿಯರಾದ ದೇವ್ರ ಮಕ್ಕಳಿರ. ಮರಣ ಹೊಂದಿರುವಂಥ ಆತ್ಮಗೋಸ್ಕರ, ದೇವರೇ ಈ ಆತ್ಮಕ್ಕೆ ನೆಮ್ಮದಿ ಕೊಡಿ ದೇವರೇ, ದೇವರೇ ಈ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ದೇವರೇ ಈ ಆತ್ಮವನ್ನ ಸೇರಿಸ್ಕೊಳ್ಳಿ ದೇವರೇ ಅಂತೇಳಿ ಈ ರೀತಿ ಪ್ರಾರ್ಥನೆ ಮಾಡಿದ್ರೆ ಪ್ರಿಯರಾದ ದೇವ್ರ ಮಕ್ಕಳಿರ ನಾವು ಪಾಪಿಗಳಾಗ್ತೀವಿ. ಆದ್ದರಿಂದ ಆ ರೀತಿ ಪ್ರಾರ್ಥನೆ ಅಲ್ಲ. ಏನ್ ಪ್ರಾರ್ಥನೆ ಅಂತ ನೋಡುವಾಗ, ಆ ಮನೆಯಲ್ಲಿ ತೀರೋಗಿದಾರಲ್ಲ, ಒಬ್ಬ ಮನುಷ್ಯ ಕಾಲಾಗಿದ್ದಾನಲ್ಲ, ಆ ಮನುಷ್ಯನು ಬಿಟ್ಟೋಗಿರೋಂಥ ಕುಟುಂಬ ಇದೆ ನೋಡಿ, ಆ ಕುಟುಂಬವನ್ನ ಆದರಣೆ ಕೊಡೋದಕ್ಕೆ, ಪ್ರೋತ್ಸಾಹ ಕೊಡೋದಕ್ಕೆ, ಅವರನ್ನ ಬಲಪಡಿಸೋದಕ್ಕೆ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಪ್ರಾರ್ಥನೆ ಮಾಡೋದು ಬಿಟ್ಟು ನಾವು ಏನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂತ ನೋಡುವಾಗ ವಿರುದ್ಧವಾಗಿ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಅಂದರೆ ತಪ್ಪು ತಪ್ಪಾದಂಥ ಪ್ರಾರ್ಥನೆಗಳು, ತಪ್ಪು ತಪ್ಪಾದಂಥ ಪ್ರಾರ್ಥನೆಗಳು ಮಾಡ್ತಾ ಇರ್ತೀವಿ ಪ್ರಿಯರ ದೇವ್ರ ಮಕ್ಕಳೇ. ಹಾಗೆ ಮಾಡಿದ್ರೆ ದೇವರು ಒಪ್ಪಿಕೊಳ್ಳೋದಿಲ್ಲ. ಮತ್ತೆ ಇವರು ಯಾವುದನ್ನ ನೆನಪು ಮಾಡ್ತಾರಂತ ನೋಡುವಾಗ, ಇಲ್ಲ ಬ್ರದರ್, ನೀತಿವಂತರನ್ನ ನೆನಪು ಮಾಡ್ಕೊಳ್ಬೇಕಲ್ಲ ಬ್ರದರ್ ಅಂತನೂ ವಚನ ತೋರಿಸ್ತಾರೆ. ಇವ್ರೇನ್ ಮಾಡ್ತಾರೆ ಅಂತ ನೋಡುವಾಗ, ಬ್ರದರ್ ನೀತಿವಂತರನ್ನ ನೆನಪು ಮಾಡ್ಕೋಬೇಕಂತಿದೆ ಅಲ್ವಾ? ಇದೆ, ನೆನಪು ಮಾಡ್ಕೊಳ್ಬೇಕು, ತಪ್ಪದೆ. ನೀತಿವಂತರನ್ನ ನೆನಪು ಮಾಡ್ಕೊಳ್ಬೇಕು ಖಂಡಿತ. ಏನೆಂದು ನೆನಪು ಮಾಡ್ಕೊಳ್ಬೇಕು? ಜ್ಞಾನೋಕ್ತಿಗಳ ಗ್ರಂಥ ಹತ್ತನೇ ಅಧ್ಯಾಯ ಏಳನೇ ವಚನದಲ್ಲಿ ಬರೆಯಲ್ಪಟ್ಟಂತ ವಚನವನ್ನ ನೋಡಿ. ಶಿಷ್ಟರ ಸ್ಮರಣೆಯು ಆಶೀರ್ವಾದಕ್ಕಾಸ್ಪದ, ದುಷ್ಟರ ನಾಮವು ನಿರ್ನಾಮ. ಅಂದ್ರೆ ಶಿಷ್ಟರ ಸ್ಮರಣೆಯು ಅಂದ್ರೆ ನೀತಿವಂತರನ್ನ ಸ್ಮರಿಸುವಂಥದ್ದು. ಸ್ಮರಿಸುವಂಥದ್ದು ಅಂದ್ರೆ ಅರ್ಥ ಏನು? ಸ್ಮರಿಸುವಂಥದ್ದು ಅಂದ್ರೆ ಅವರನ್ನ ನೆನಪು ಮಾಡಿಕೊಳ್ಳುವಂಥದ್ದು, ನೀತಿವಂತರನ್ನ ನೆನಪು ಮಾಡಿಕೊಳ್ಳುವಂಥದ್ದು. ನೀತಿವಂತರನ್ನ ನೆನಪು ಮಾಡಿಕೊಳ್ಳುವಂಥದ್ದು ಅಂದ್ರೆ ಹೇಗೆ ನೆನಪು ಮಾಡ್ಕೊಳ್ತೀವಿ? ನೆನಪು ಮಾಡ್ಕೊಂಡಿದ್ವಿ ಹೇಗೆ? ಏನಂತ ನೆನಪು ಮಾಡ್ಕೊಳ್ತೀವಿ? ನೆನಪು ಮಾಡ್ಕೊಳ್ಬೇಕು ಅಂದ್ರೆ ಅವರು ಯಾವ ರೀತಿ ಬದುಕಿದ್ದಾರೆ, ನೀತಿವಂತರು ಹೇಗೆ ಬದುಕಿದ್ದಾರೆ, ಅವರು ಕಷ್ಟ ನಷ್ಟಗಳು ಬಂದಾಗ ಹೇಗೆ ಅವರು ನಡ್ಕೊಂಡಿದ್ದಾರೆ, ಅವರು ನಂಬಿಕೆಯಿಂದ ಹೇಗೆ ಜೀವಿಸಿದ್ದಾರೆ, ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ, ನಾವು ಯಾವ ರೀತಿ ನಡ್ಕೊಳ್ಬೇಕು ಅದು ಉದ್ದೇಶ ಪ್ರಿಯರೇ. ಅಂದರೆ ನೀತಿವಂತರು, ಭಕ್ತರು ಹೇಗೆ ಈ ಸಮಾಜದಲ್ಲಿ ನಡ್ಕೊಂಡಿದ್ದಾರೆ, ಈ ಲೋಕದಗೋಸ್ಕರ ಲೋಕದ ಕೋರಿಕೆಗಳನ್ನು ತೀರಿಸಿಕೊಳ್ಳೋದಕ್ಕೆ ಪ್ರಯಾಸ ಪಟ್ಟಿದ್ದಾರಾ ಅಥವಾ ದೇವರ ರಾಜ್ಯವನ್ನು ಅಭಿವೃದ್ಧಿ ಮಾಡೋದಕ್ಕೆ ಪ್ರಯಾಸ ಪಟ್ಟಿದ್ದಾರಾ, ದೇವರ ಸಭೆಗೋಸ್ಕರ ಪ್ರಯಾಸ ಪಟ್ಟಿದ್ದಾರಾ, ಹೇಗೆ ಅವ್ರು ನಡ್ಕೊಂಡಿದ್ದಾರೆ? ಅವರು ಹೇಗೆ ನಡ್ಕೊಂಡಿದ್ದಾರೋ ಹಾಗೇನೆ ನಾವು ನಡ್ಕೊಳ್ಬೇಕು ಅಂತ ಉದ್ದೇಶ ಬಿಟ್ಟರೆ ನೆನಪು ಮಾಡ್ಕೊಡ್ರಿ ಅಂತ ಹೇಳಿದ್ದರಿಂದ ಅವರ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ಅವರ ಆತ್ಮಕ್ಕೆ ನೆಮ್ಮದಿ ಕೊಡಿ ದೇವರಂತೇಳಿ ಈ ರೀತಿ ಬೇಡ್ಕೊಳ್ಬೇಕು ಅಂತಲ್ಲ. ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ, ಯಾವ ರೀತಿ ಈ ಲೋಕದಲ್ಲಿ ಬದುಕಿದ್ದಾರೆ ಅದನ್ನ ನೆನಪು ಮಾಡಿಕೊಡ್ರಿ ಅಂತ ಹೇಳ್ತಾರೆ ಪ್ರಿಯರ ದೇವರ ಮಕ್ಕಳಿರ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಏಳನೇ ವಚನವನ್ನು, ಸಭಾ ನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ, ಅವರು ಯಾವ ರೀತಿಯಿಂದ ನಡೆದುಕೊಂಡು ಪ್ರಾಣ ಬಿಟ್ಟರೆಂಬುದನ್ನು. ಸಭಾ ನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ, ಅವರು ಯಾವ ರೀತಿಯಿಂದ ನಡೆದುಕೊಂಡು ಪ್ರಾಣ ಬಿಟ್ಟರೆಂಬುದನ್ನು ಆಲೋಚಿಸಿರಿ, ಅವರ ನಂಬಿಕೆಯನ್ನು ಅನುಸರಿಸಿರಿ ಅಂತ ಹೇಳ್ತಾರೆ. ಅಂದರೆ ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ, ಸಭಾ ನಾಯಕರು ಇಲ್ಲಾಂದ್ರೆ ಸಭಾಪಾಲಕರು ಯಾವ ರೀತಿ ನಡ್ಕೊಂಡಿದ್ದಾರೆ. ಸಭಾಪಾಲಕರಂದಾಗ ಒಂದನೇ ಶತಮಾನದಲ್ಲಿ ಸಭೆಯಲ್ಲಿದ್ದಂಥ ಹಿರಿಯರು ನಾಯಕರಿದ್ದಾರಲ್ವ, ಈ ಹಿರಿಯರು ನಾಯಕರು ಆನಂತರ ಅದಕ್ಕಿಂತ ಮುಂಚಿತವಾಗಿದ್ದಂಥ ಸಭೆಯಲ್ಲಿ ಸೇವಕರಿದ್ದಾರೆ, ಯಾಜಕರಿದ್ದಾರೆ. ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ, ಯಾವ ರೀತಿ ನಡೆದುಕೊಂಡು ಹೇಗೆ ಮರಣ ಹೊಂದಿದ್ದಾರೆ ಅದನ್ನ ನೆನಪು ಮಾಡಿಕೊಳ್ಳಿ, ಅದನ್ನ ಜ್ಞಾಪಕ ಮಾಡಿಕೊಳ್ಳಿ. ಜ್ಞಾಪಕ ಮಾಡಿಕೊಂಡು ಅವರ ನಂಬಿಕೆಯನ್ನು ಅನುಸರಿಸಿರಿ. ಅವರ ನಂಬಿಕೆ, ಅಬ್ರಹಾಮನು ಯಾವ ರೀತಿ ನಡ್ಕೊಂಡ, ಇಸಾಕನು ಯಾವ ರೀತಿ ನಡೆದುಕೊಂಡ್ರು, ಆಮೇಲೆ ಯಾಕೋಬನು ಯಾವ ರೀತಿ ನಡೆದುಕೊಂಡ್ರು, ಇಲ್ಲಾಂದ್ರೆ ಹೇಬೆಲನಿದ್ದಾನೆ ಆತನು ಯಾವ ರೀತಿ ನಡೆದುಕೊಂಡಿದ್ದಾನೆ, ಆನೋಕನಿದ್ದಾನೆ ಈತನು ಯಾವ ರೀತಿ ನಡೆದುಕೊಂಡಿದ್ದಾನೆ, ಆನಂತರ ಕೆಲವರು ಭಕ್ತರಿದ್ದಾರೆ, ಇವರೆಲ್ಲರೂ ಹೇಗೆ ನಡೆದುಕೊಂಡಿದ್ದಾರೆ ಅವರನ್ನು ಕುರಿತು ನೀವು ಜ್ಞಾಪಕ ಮಾಡಿಕೊಳ್ಳಿರಿ, ಅವರ ನಂಬಿಕೆಯನ್ನ ಅನುಸರಿಸಿರಿ ಅಂತ ಹೇಳ್ತಾರೆ. ಇವ್ರೇನ್ ಮಾಡ್ತಾರಂತ ನೋಡುವಾಗ ನೆನಪು ಮಾಡಿಕೊಡ್ರಿ ಅಂತ ಹೇಳಿರುವುದರಿಂದ, ನೀತಿವಂತರನ್ನ ನೆನಪು ಮಾಡಿಕೊಡ್ರಿ ಅಂತ ಹೇಳಿರುವುದರಿಂದ ಸಮಾಧಿ ಬಳಿಯಲ್ಲಿ ಹೋಗಿ ಸ್ಮರಿಸುವಂಥದ್ದು, ಸಮಾಧಿ ಬಳಿಯಲ್ಲಿ ಹೋಗಿ ನಿಂತುಕೊಂಡು ಸ್ಮರಣೆ ಮಾಡ್ತಾ ಇರ್ತಾರೆ. ದೇವರು ಹೇಳಿದ್ದೇನು, ಇವ್ರು ಮಾಡ್ತಾ ಇರೋದೇನು ಪ್ರಿಯರೇ, ಅರ್ಥ ಆಗುತ್ತಾ? ಅಂದ್ರೆ ಒಂದು ಸಮಾಧಿ ಬಳಿಯಲ್ಲಿ ಹೋಗಿ ಸಮಾಧಿ ಬಳಿಯಲ್ಲಿ ಹೋಗಿ ಏನ್ ಪ್ರಾರ್ಥನೆ, ಏನದು? ದೇವರೇ ಇವರ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ಇವರ ಆತ್ಮಕ್ಕೆ ಶಾಂತಿ ಕೊಡಿ ದೇವರಂತ ಹೀಗೆ ಪ್ರಾರ್ಥನೆ ಮಾಡ್ತೀವ? ಹೋಗಲಿ ಅವರ ಬಳಿಯಲ್ಲಿ ನಾವು ವಿಜ್ಞಾಪನೆ ಮಾಡ್ತೀವ? ನಾವು ವಿಜ್ಞಾಪನೆ ಮಾಡುವಂಥದ್ದು ತಪ್ಪು, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು ಕೂಡ ತಪ್ಪು. ಆದರೆ ನೀತಿವಂತರಿದ್ದಾರಲ್ಲ, ಆ ನೀತಿವಂತರನ್ನ ನೆನಪು ಮಾಡಿಕೊಂಡು ಅವರು ತಮ್ಮ ಜೀವನದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೋ ಆ ರೀತಿ ನೀವು ನಡ್ಕೊಳ್ರಿ ಅಂತೇಳಿ ಅವರನ್ನ ನೆನಪು ಮಾಡಿಕೊಡ್ರಿ. ಯೋಬನನ್ನ ನೆನಪು ಮಾಡಿಕೊಳ್ಳ್ರಿ, ಮೋಶನನ್ನ ನೆನಪು ಮಾಡಿಕೊಳ್ಳಿ, ದಾವೀದನನ್ನ ನೆನಪು ಮಾಡಿಕೊಳ್ಳಿ, ಅವರನ್ನ ನೆನಪು ಮಾಡಿಕೊಳ್ಳಿ. ಅವರು ಹೇಗೆ ನಡ್ಕೊಂಡಿದ್ದಾರೆ, ಭಕ್ತಿಯಿಂದ ಹೇಗೆ ನಡ್ಕೊಂಡಿದ್ದಾರೆ.
ಕೆಲವರು ದುಷ್ಟರಿರ್ತಾರೆ, ಏನ್ ಮಾಡ್ತಾರೆ ಅಂದ್ರೆ ಅವ್ರು ಮಾಡಿರುವಂಥ ತಪ್ಪುಗಳನ್ನ ನೆನಪು ಮಾಡಿಕೊಂಡು ಇವರು ಕೂಡ ಪಾಪ ಮಾಡ್ತಾ ಇರ್ತಾರೆ. ಅವ್ರು ಮಾಡಿರುವಂಥ ಪಾಪ ಇರುತ್ತೆ ನೋಡಿ, ಆ ಪಾಪಗಳನ್ನ ನೆನಪು ಮಾಡಿಕೊಂಡು, ಕೆಲವು ತಪ್ಪಿರುತ್ತೆ ನೋಡಿ, ಆ ತಪ್ಪುಗಳನ್ನ ನೆನಪು ಮಾಡಿಕೊಂಡು ಇವರು ಕೂಡ ಪಾಪದಲ್ಲಿ ಜೀವಿಸ್ತಾ ಇರ್ತಾರೆ ಪ್ರಿಯರ ದೇವ್ರ ಮಕ್ಕಳಿರ. ಅಂದ್ರೆ ಅವ್ರು ದೇವ್ರಿಗೋಸ್ಕರ ಹೇಗೆ ಕಷ್ಟಪಟ್ಟಿದ್ದಾರೋ, ಹೇಗೆ ಶ್ರಮೆ ಪಟ್ಟಿದ್ದಾರೋ ಅದನ್ನ ನೆನಪು ಮಾಡ್ಕೊಡ್ರಿ, ನೆನಪು ಮಾಡಿಕೊಂಡು ಭಕ್ತಿಯಿಂದ ನಡೀರಿಪ್ಪ ಅಂತೇಳಿ ದೇವ್ರು ಹೇಳಿದ್ರೆ, ಇವರು ಮತ್ತೊಂದು ರೀತಿಯಲ್ಲಿ ನೆನಪು ಮಾಡಿಕೊಂಡು ಇನ್ನು ಕೆಲವರು ದಾರಿ ತಪ್ಪೋರಿದ್ದಾರೆ. ಆ ರೀತಿಯಲ್ಲ, ಅವ್ರು ಮಾಡಿರುವಂಥ ದೇವರ ಕಾರ್ಯಕ್ರಮಗಳು, ಭಕ್ತಿ ಕಾರ್ಯಕ್ರಮಗಳು, ದೇವ್ರಿಗೋಸ್ಕರ ಭಕ್ತಿ ಕಾರ್ಯಕ್ರಮಗಳು. ಯೋಬನ್ ಯಾವ ರೀತಿ ನಡ್ಕೊಂಡ, ಆಸ್ತಿ ಇತ್ತು, ಅಂತಸ್ತು ಇತ್ತು, ಎಲ್ಲ ಇದ್ದಾಗ ಯಾವ ರೀತಿ ನಡ್ಕೊಂಡಿದ್ದಾನೆ, ಎಲ್ಲ ಹೋದ್ಮೇಲೆ ಯಾವ ರೀತಿ ನಡ್ಕೊಂಡಿದ್ದಾನೆ. ಆತನು ಇದ್ದಾಗಲೂ ಕೂಡ ದೇವ್ರಿಗೋಸ್ಕರ ಬದುಕಿದ್ದಾನೆ, ಏನು ಇಲ್ಲದೆ ಇದ್ದಾಗಲೂ ಕೂಡ ದೇವ್ರಿಗೋಸ್ಕರ ಭಕ್ತಿಯಿಂದ ನಡ್ಕೊಂಡಿದ್ದಾನೆ. ನಾವು ಇದ್ದಾಗ ಒಂದು ರೀತಿಯಲ್ಲಿ ಇರ್ತೀವಿ, ಇಲ್ಲದೆ ಇದ್ದಾಗ ಮತ್ತೊಂದು ರೀತಿಯಲ್ಲಿ ಇರ್ತೀವಿ. ಅಂದ್ರೆ ನಮ್ಮ ಪ್ರವರ್ತನೆ, ನಮ್ಮ ನಡವಳಿಕೆ ವ್ಯತ್ಯಾಸವಾಗಿ ಆಗುತ್ತೆ. ಆ ರೀತಿಯಲ್ಲ ಇದ್ರು ಅಂದ್ರೆ ಏನಾದರೂ ಆಸ್ತಿ ಪಾಸ್ತಿ ಇದ್ರೂ ಒಂದೇ ರೀತಿಯಲ್ಲಿ ಇರಬೇಕು, ಏನು ಇಲ್ಲದೆ ಇದ್ರೂ ಕೂಡ ಒಂದೇ ರೀತಿಯಲ್ಲಿ ನಾವು ಸೇವೆಯಲ್ಲಿ, ಭಕ್ತಿಯಲ್ಲಿ, ನಂಬಿಕೆಯಿಂದ ಮುಂದೆ ಹೆಜ್ಜೆ ಹಾಕಬೇಕು ಪ್ರಿಯರಾದ ದೇವರ ಮಕ್ಕಳಿರ. ಒಂದೇ ರೀತಿಯಿಂದ ಯಾವಾಗಲೂ ದೇವರ ಸೇವೆಯಲ್ಲಿ, ದೇವರ ಭಕ್ತಿಯಲ್ಲಿ ನಾವೆಲ್ಲರೂ ಮುಂದೆ ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ತಪ್ಪು ತಪ್ಪು ಕಾರ್ಯಕ್ರಮಗಳು ನಡೀತಾ ಇದೆ, ಆ ಕಾರ್ಯಕ್ರಮಗಳನ್ನು ಸರಿಪಡಿಸ್ಕೊಡ್ರಿ ಅಂತೇಳಿ ತಿಳಿಸುವಂಥದ್ದು ನಡೀತಾ ಇದೆ. ಕೆಲವರು ಏನಪ್ಪಾ ಅಂದ್ರೆ ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡಿಕೊಂಡು ಭಿನ್ನವಾದಂತಹ ಸುವಾರ್ತೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ ಪ್ರತಿಯೊಬ್ಬರು ಕೂಡ ಜಾಗೃತಿ ಪಡಿ. ನೀತಿವಂತರನ್ನ ನೆನಪು ಮಾಡಿಕೊಡ್ರಿ ಅಂದ್ರೆ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೋ ಆ ರೀತಿ ನಾವು ಆ ರೀತಿ ನಡ್ಕೊಳ್ಬೇಕು. ಇವಾಗ ಸಮಾಧಿ ಕಾರ್ಯಕ್ರಮ ಮಾಡುವಂಥದ್ದು ತಪ್ಪ? ಸಮಾಧಿ ಕಾರ್ಯಕ್ರಮ ಮಾಡೋದು ತಪ್ಪಿಲ್ಲ, ಯಾಕೆಂದ್ರೆ ಸಮಾಧಿ ಕಾರ್ಯಕ್ರಮ ನಡಿಬೇಕು. ಆಮೇಲೆ ಯಾರಾದರೂ ಮರಣ ಹೊಂದಿದಾಗ ಪ್ರಾರ್ಥನೆ ಮಾಡಬಾರ್ದ? ಪ್ರಾರ್ಥನೆ ಕೂಟ ಏರ್ಪಾಟ್ ಮಾಡ್ಕೋಬಹುದು, ತಪ್ಪೇನಿಲ್ಲ. ಪ್ರಾರ್ಥನೆ ಕೂಟಗಳನ್ನು ಏರ್ಪಾಟ್ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಪ್ರಾರ್ಥನೆ ಕೂಟ ಎಲ್ಲ ಏರ್ಪಾಟ್ ಮಾಡಿಕೊಂಡು ಯಾವುದೊಂದು ಕಾರ್ಯಕ್ರಮ, ಏನೋ ಒಂದು ಕಾರ್ಯಕ್ರಮ, ಬರ್ತ್ಡೇ ಆಗಿರ್ಬೋದು, ಇಲ್ಲಾಂದ್ರೆ ಯಾರಾದರೂ ಮರಣ ಹೊಂದಿರುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಒಂದು ಕಾರ್ಯಕ್ರಮ ಇಟ್ಟು ಎಲ್ಲರನ್ನ ಕರೆದು, ನಮ್ಮ ಕೈಲಾದ್ರೆ ಎಲ್ಲರನ್ನ ಕರೆದು ಏನ್ ಮಾಡ್ಬೇಕು ಅವಾಗ? ದೇವರ ಜ್ಞಾನವನ್ನ ತಿಳಿಯಪಡಿಸಿ, ದೇವರನ್ನ ಘನಪಡಿಸಿ, ಸುವಾರ್ತೆಯನ್ನ ಸಾರಿ ಒಂದು ತುತ್ತು ನಮ್ಮ ಕೈಲಾದ್ರೆ ಒಂದು ತುತ್ತು ಊಟ ಕೊಡ್ಬೋದು. ಆ ರೀತಿ ಮಾಡೋದು ತಪ್ಪೇನಿಲ್ಲ. ಆದ್ರೆ ಸತ್ತೋದವ್ರಿಗೋಸ್ಕರ ಪ್ರಾರ್ಥನೆ.